Hello hi welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ಇದು ಒಂದು ಮಂಗಳವಾರದ vlog ಆಗಿರುತ್ತೆ. ಈ ವ್ಲಾಗಲ್ಲಿ ಒಂದೊಳ್ಳೆ ರೆಸಿಪಿನ ನೋಡ್ತೀರಾ. ಸೊ ಆಲ್ಮೋಸ್ಟು ನನ್ನ ವ್ಲಾಗ್ಸಲ್ಲಿ ಒಂದೊಂದು ರೆಸಿಪಿ ಇದ್ದೇ ಇರುತ್ತೆ. ಇವತ್ತು ಮಾರ್ನಿಂಗ್ ತವಾ ಪಲಾವನ್ನ ಮಾಡ್ತಿದ್ದೀನಿ. ಸೊ ಆ ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ ಇದೇ ವ್ಲಾಗಲ್ಲಿ. ಅದ್ರ ಜೊತೆಗೆ ಒಂದೆರಡು ಕಲರ್ಸ್ನ ತೊಗೊಂಬಂದಿದ್ದೀನಿ. ಅಂದರೆ ರಂಗೋಲಿ ಹಾಕುವಾಗ ಮಧ್ಯದಲ್ಲಿ ಡಾಟ್ ಇಡಲಿಕ್ಕೆ ತುಂಬಾ ಚೆನ್ನಾಗಿದೆ ಕಲರ್ಸ್ ಮಾತ್ರ. ಅದನ್ನು ಕೂಡ ತೋರಿಸ್ತೀನಿ, ಅಂದರೆ ಯಾವ ಕಲರ್ಸ್ನ ತೊಗೊಂಬಂದಿದ್ದೀನಿ ಅನ್ನೋದು. ಸೊ ಅದ್ರ ಜೊತೆಗೆ ಇವತ್ತಿನ ವ್ಲಾಗಲ್ಲಿ ನೀವು ನೋಡಬಹುದು, ನಿನ್ನೆಗೆ ಶ್ರಾವಣ ಮುಗೀತಲ್ವ. ಸೊ ಇವತ್ತು ಸಂಜೆ ನಾವು ನಾನ್ ವೆಜ್ ಅಡುಗೆನ ಮನೇಲಿ ಮಾಡ್ತಿದ್ದೀವಿ. ಸೊ ಇಷ್ಟೆಲ್ಲ ನೀವು ಈ ವ್ಲಾಗಲ್ಲಿ ನೋಡಬಹುದು. ಇದ್ರ ಜೊತೆಗೆ ಸಿಂಪಲ್ ನನ್ನ ಡೈಲಿ ರೊಟೀನು ಕೂಡ ನೀವು ಈ ವ್ಲಾಗಲ್ಲಿ ನೋಡಬಹುದು. ಸೊ ಹಾಗಾಗಿ vlog ಕೊನೆ ತನಕ ನೋಡಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ಪ್ಲೀಸ್ ನನಗೆ ಸ್ವಲ್ಪ ಸಪೋರ್ಟ್ ಮಾಡಿ. ಸೊ ಹಾಗೆ ವ್ಲಾಗನ್ನು ಶುರು ಮಾಡೋಣ ಬನ್ನಿ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಮಾರ್ನಿಂಗೇ ತಲೆ ಸ್ನಾನ ಆಯಿತು. ಇವತ್ತು ಅಡುಗೆ ಮಾಡಿ ನಂತರ ರಂಗೋಲಿ ಹಾಕೋಣ ಅಂತ ಹೇಳಿ ನಾನು ಕಿಚನಿಗೆ ಬಂದಿದ್ದೀನಿ. ಸೊ ಬೆಳಗ್ಗೆ ನಾನು ಕಿಚನಿಗೆ ಬಂದಿದ್ದ ತಕ್ಷಣ ಮಾಡೋ ಕೆಲಸನೇ ಒಂದ್ಸಲ ಸ್ಟವ್ ಮತ್ತು ಕೌಂಟರ್ ಟಾಪ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ನೈಟು ಕ್ಲೀನ್ ಮಾಡಿ ಆಲ್ರೆಡಿ ಇಟ್ಟಿರ್ತೀನಿ, ಬಟ್ ಮಾರ್ನಿಂಗ್ ಕಿಚನಿಗೆ ಬಂದಿದ ತಕ್ಷಣ ನನಗೇನೋ ಇದೊಂದು ರೂಢಿ, ಎಷ್ಟೇ ಕ್ಲೀನ್ ಆಗಿದ್ರು ಸೊ ಕಿಚನ್ ಮಾರ್ನಿಂಗ್ ಬಂದಿದ ತಕ್ಷಣ ಒಂದ್ಸಲ ವೈಪಿಂದ ನೀಟಾಗಿ ಕ್ಲೀನ್ ಮಾಡ್ಕೊಳ್ತೀನಿ. ನಂತರ ನನ್ನ ಪುಟಾಣಿ ಪ್ಲಾಂಟ್ಸ್ ಇದೆ ಅಲ್ವಾ, ಮನಿ ಪ್ಲ್ಯಾಂಟ್ಸು, ಅದನ್ನು ನೋಡ್ತೀನಿ. ಅದಕ್ಕೆ ಏನಾದರೂ ನೀರು ಹಾಕಬೇಕಂದ್ರೆ ನೀರು ಹಾಕ್ತೀನಿ. ಆಮೇಲೆ ಸ್ಟವ್ನ ಹಚ್ಚಿ ನಾನು ಅಡುಗೆನ ಮಾಡಲಿಕ್ಕೆ ಶುರು ಮಾಡ್ತೀನಿ. ಸೊ ಈಗ ಬಂದಿದ ತಕ್ಷಣ ಒಂದ್ಸಲ ಸ್ಟವ್ನ ಕ್ಲೀನ್ ಮಾಡ್ಕೊಂಡಿದ್ದಾಯಿತು, ಹಾಗೆ ಕೌಂಟರ್ ಟಾಪ್ನೂ ಸಹ ಒಂದ್ಸಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ನಂತರ ಗಿಡಕ್ಕೆ ಇವತ್ತು ಸ್ವಲ್ಪ ನೀರು ಬೇಕಾಗಿತ್ತು, ಹಾಗಾಗಿ ಮನಿ ಪ್ಲ್ಯಾಂಟ್ಗೆ ಒಂಚೂರು ಚೂರು ನೀರು ಹಾಕಿದೆ. ನಂತರ ನಾನಿಲ್ಲಿ ಮಕ್ಕಳಿಗೋಸ್ಕರ ಫಸ್ಟು ಹಾಲನ್ನು ಕಾಯಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ಮೊನ್ನೆ ನೋಡಿ ಗೇಟ್ ಹತ್ರ ಶುಂಠಿಯನ್ನು ಹಾಕಿದ್ವಲ್ವ, ಸೊ ಅದನ್ನು ತೆಗ್ದಿದ್ದೆ ನೋಡಿ, ಅದನ್ನೆಲ್ಲ ತೊಗೊಂಬಂದು ಕಿಚನಲ್ಲಿ ಇಟ್ಟಿದ್ದೀನಿ. ಸೊ ಇನ್ನೂ ಒಂದು ಸ್ವಲ್ಪ ಎಳೆದು ಇದು ಶುಂಠಿ, ಸೊ ಹಾಗಾಗಿ ಸಾಂಬಾರಿಗೆಲ್ಲ ಯೂಸ್ ಮಾಡ್ತಿಲ್ಲ. ಸಾಂಬಾರ್ಗೆ ಹಾಕಿದ್ರೆ ಅಷ್ಟೊಂದು ಟೇಸ್ಟ್ ಇರೋದಿಲ್ಲ, ಅಂದರೆ ಶುಂಠಿ ಟೇಸ್ಟು ಕೊಡೋದಿಲ್ಲ. ಸೊ ನಾನು ಯಾವಾಗಲೂ ಅಂದರೆ ಮಾರ್ನಿಂಗು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಳ್ತೀನಲ್ವ, ಒಂದು ಸಲ ಚಕ್ಕೆ ಹಾಕಿ ಮಾಡ್ಕೊಳ್ತೀನಿ, ಮತ್ತು ಜೀರಿಗೆ ಹಾಕಿ ಮಾಡ್ಕೊಳ್ತೀನಿ, ಸೋಂಪು ಹಾಕಿ ಮಾಡ್ಕೊಳ್ತೀನಿ. ಸೊ ಆಲ್ಮೋಸ್ಟು ನಾನು ಶುಂಠಿನ ಯೂಸ್ ಮಾಡ್ತೀನಿ ಡಿಟಾಕ್ಸ್ ಡ್ರಿಂಕ್ಗೆ. ತುಂಬ ಇಷ್ಟಪಟ್ಟು ಕುಡಿಯೋದಂದರೆ ನಾನು ಆಲ್ಮೋಸ್ಟು ವಾರದಲ್ಲಿ ಒಂದು ಫೋರ್ ಡೇಸು ಶುಂಠಿ ಮತ್ತು ಚಕ್ಕೆಯಿಂದ ಮಾಡಿರುವಂತಹ ಡಿಟಾಕ್ಸ್ ಡ್ರಿಂಕನ್ನೇ ಕುಡಿಯೋದು. ಸೊ ನಂಗೆ ಒಂಚೂರು ಅದು ಇಷ್ಟ. ಸೊ ಹಾಗಾಗಿ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಳ್ಳಿಕ್ಕಾಗುತ್ತೆ ಅಂತ ಹೇಳಿ ನಾನು ಆ ಶುಂಠಿಯನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿ ತಂದು ಕಿಚನಲ್ಲಿ ಇಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ದಿನ ಇದ್ದಿದ್ರೆ ತುಂಬ ಚೆನ್ನಾಗಿ ಶುಂಠಿ ಆಗ್ತಿತ್ತು, ಇನ್ನೊಂದು ಫಿಫ್ಟೀನ್ ಡೇಸ್ ಇದ್ದಿದ್ರು ಕೂಡ. ಬಟ್ ನೋಡಿ ಆ ಯಜ್ಞ ಕಾಟದಿಂದ ಶುಂಠಿನೆಲ್ಲ ತೆಗ್ದಿದ್ದಾಯಿತು ಸ್ವಲ್ಪ ಬೇಗನೆ. ಕೊತ್ತಂಬರಿ ಸೊಪ್ಪು ಮನೇಲಿ ಖಾಲಿ ಆಗಿತ್ತು ಅಂತ ಹೇಳಿ ಅಂಗಡಿಯಿಂದ ತರಿಸ್ದೆ. ಎಷ್ಟೊಂದು ಉದ್ದ ಇದೆ ನೋಡಿ ಈ ಕೊತ್ತಂಬರಿ ಸೊಪ್ಪು, ಕಾಂಗ್ರೆಸ್ ಗಿಡ ಇರೋ ರೀತಿ ಇದೆ, ಅಷ್ಟೊಂದು ಉದ್ದ ಇದೆ. ಸೊ ಎಲೆ ಎಲೆನೆಲ್ಲ ಬಿಡಿಸ್ಕೊಂಡು ಕಡ್ಡಿನೆಲ್ಲ ಬಿಸಾಡಬೇಕು. ಫಸ್ಟು ಅದನ್ನು ಕ್ಲೀನ್ ಮಾಡ್ಕೊಂಡು ಇಟ್ಕೊಳ್ಳೋಣ ಅಂತ ಹೇಳಿ ಅದನ್ನೆಲ್ಲ ತೆಗಿತಿದ್ದೀನಿ. ಇನ್ನೊಂದು ಏನು ಗೊತ್ತಾ, ಶುಂಠಿ ಗಿಡ ಸ್ವಲ್ಪ ಬೇಗನೆ ತೆಗ್ದೆ ಅಂತ ಹೇಳಿದ್ನಲ್ವಾ, ಆ ಶುಂಠಿ ಗಿಡ ತೆಗ್ದಾಗ್ಲಿಂದ ಅಲ್ಲಿ ಯಜ್ಞನೇ ಬರ್ತಿಲ್ಲ ಗೊತ್ತಾ. ಸೊ ಮಣ್ಣೆ ತೆಗಿತಿಲ್ಲ. ಮುಂಚೆ ಎಲ್ಲ ಈ ಶುಂಠಿ ಗಿಡ ಇದ್ದಿದ್ದಕ್ಕೆ ಏನೋ ಯಜ್ಞಗಳು ಬರ್ತಿದ್ವೇನೋ ಈ ಶುಂಠಿನ ತಿನ್ಲಿಕ್ಕೆಲ್ಲ. ಸೊ ಮತ್ತೆ ಇನ್ನೊಂದೇನು ಗೊತ್ತಾ, ಶುಂಠಿ ಘಮ್ ಅನ್ನೋದು ಅಲ್ಲಿ ಅಂದರೆ ತೀರಾ ಅಲ್ಲ, ಒಂದು ಸ್ವಲ್ಪ ಮಟ್ಟಿಗೆ ಘಮ ಬರೋದು, ಮೇ ಬಿ ಅದಕ್ಕೋಸ್ಕರನೂ ಬರ್ತಿತ್ತೇನೋ ಗೊತ್ತಿಲ್ಲ. ಬಟ್ ಒಳ್ಳೇದಾಯಿತು ಬಿಡಿ, ಶುಂಠಿ ಗಿಡ ತೆಗ್ದಾಗ್ಲಿಂದ ಯಜ್ಞ ಬರ್ತಿಲ್ಲ ಅಲ್ವಾ. ಇನ್ನು ಉಳಿದಿರುವಂತಹ ಸಣ್ಣ ಪುಟ್ಟ ಗಿಡ ಎಲ್ಲ ಸೇಫಾಗಿ ಬೆಳೀತಿದೆ, ಅದೊಂದು ದೊಡ್ಡ ಖುಷಿ.
ಹಾಗೆ ತವಾ ಪಲಾವ್ ಮಾಡಲಿಕ್ಕೆ ವೆಜಿಟೇಬಲ್ಸ್ ಎಲ್ಲ ಬೇಕು. ನಾರ್ಮಲ್ ಈ ವೆಜಿಟೇಬಲ್ಸ್ ಪಲಾವ್ ಮಾಡ್ತೀವಲ್ವ, ಸೊ ಆ ವೆಜಿಟೇಬಲ್ಸ್ ಪಲಾವ್ಗೆ ಏನೆಲ್ಲ ಹಾಕ್ತೀವೋ ಆ ಇಂಗ್ರೀಡಿಯೆಂಟ್ಸ್ನೆಲ್ಲ ನಾನು ಈ ತವಾ ಪಲಾವ್ಗೂ ಸಹ ಯೂಸ್ ಮಾಡ್ತೀನಿ. ನಾರ್ಮಲ್ ಆಗಿ ನಾನು ವೆಜಿಟೇಬಲ್ಸ್ ಪಲಾವ್ ಮಾಡಲಿಕ್ಕೆ ಬೀನ್ಸು ಮತ್ತು ಕ್ಯಾರೆಟು, ನೌಕೊಲೆ ಎಲ್ಲ ಸ್ವಲ್ಪ ಉದ್ದ ಕಟ್ ಮಾಡ್ಕೊಳ್ತೀನಿ. ಇವತ್ತು ಕೂಡ ಪುಲಾವ್ ಮಾಡ್ತಿದ್ದೀನಿ ಅಂದ್ಕೊಂಡು ಅದೇ ರೀತಿನೇ ಕಟ್ ಮಾಡ್ಕೊಂಡೆ. ಆ್ಯಕ್ಚುಲಿ ಪುಲಾವೇ ಮಾಡ್ತಿರೋದು, ಬಟ್ ನಾವಿವತ್ತು ಕುಕ್ಕರಲ್ಲಿ ಪುಲಾವನ್ನು ಮಾಡ್ತಿಲ್ಲ, ನಾರ್ಮಲಾಗಿ ತವಾ ಪಲಾವ್ ಮಾಡ್ತಿದ್ದೀವಿ. ಹಾಗಾಗಿ ಸ್ವಲ್ಪ ಉದ್ದ ಕ್ಯಾರೆಟು ಬೀನ್ಸ್ ಎಲ್ಲ ಇದ್ದರೆ ಬೇಯಲಿಕ್ಕೆ ತುಂಬ ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಫಸ್ಟು ಕಟ್ ಮಾಡ್ಕೊಂಡಿದ್ನಲ್ವ ಸ್ವಲ್ಪ ಉದ್ದವಾಗಿ, ಅದನ್ನೇ ಈಗ ಪುಟ್ ಪುಟ್ಟದಾಗಿ ಕಟ್ ಮಾಡ್ಕೊಳ್ತಿದ್ದೀನಿ. ಬಟಾಣಿ, ಬೀನ್ಸು, ಕ್ಯಾರೆಟು, ಅದ್ರ ಜೊತೆಗೆ ನೌಕಲು, ಈ ನಾಲ್ಕು ತರಕಾರಿಯನ್ನು ಹಾಕಿ ತವಾ ಪಲಾವನ್ನು ಮಾಡ್ತಿದ್ದೀನಿ. ಹಾಗೆ ವೆಜಿಟೇಬಲ್ಸ್ನೆಲ್ಲ ಕಟ್ ಮಾಡಿಕೊಂಡೆ. ಇನ್ನೊಂದು ಕಡೆ ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ. ಅನ್ನ ಆಗಲಿ, ನಂತರ ಒಂಚೂರು ಮಸಾಲೆ ರುಬ್ಬಿ ಪಲಾವ್ ಮಾಡ್ಕೊಳ್ಳೋಣ. ಸೊ ಈ ಕಡೆ ಬಂದರೆ ಆಯುಷು ಮತ್ತು ನಮ್ಮ ಯಜಮಾನ್ರು ಏನೋ ಸರ್ಚ್ ಮಾಡ್ತಿದ್ದಾರೆ. ಏನು ಗೊತ್ತಾ, ಒಂದು ವರ್ಷದ ಹಿಂದೆ ನಾವು ಇದೇ ತಿಂಗಳಲ್ಲೇ ಏನೋ ಅಂದರೆ ಮನೆಗೆ ಬಂದು ಹೊಸದ್ರಲ್ಲಿ ನಾನು ಕೇಳ್ತಿದ್ದೆ, ಅಂದರೆ ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗೋಣ ಹೋಗೋಣ ಅಂತ ಒಂದು ಎರಡು ಮೂರು ಸಲ ಕೇಳಿ ನಮ್ಮ ಯಜಮಾನ್ರನ್ನ ಮತ್ತೆ ಸುಮ್ಮನೆ ಆಗೋದ್ವಿ, ಅಂದರೆ ಮರ್ತೇ ಹೋದ್ವಿ. ಆ ದೇವಿ ದೇವಸ್ಥಾನಕ್ಕೆ ಹೋಗ್ಲಿಕ್ಕೇ ಆಗಲಿಲ್ಲ. ಬಟ್ ಇವತ್ತೇನೋ ಗೊತ್ತಿಲ್ಲ, ಸರ್ಚ್ ಮಾಡ್ತಿದ್ದಾರೆ. ಬೆಳಗ್ಗೆ ಬೆಳಗ್ಗೆನೇ ಟಿ ವಿಯಲ್ಲಿ ನೋಡಿದ್ವಿ. ಸೊ ಹಾಗಾಗಿ ಹೋಗೋಣ, ಹೇಗಿದ್ರು ಹಬ್ಬಕ್ಕೆ ತ್ರೀ ಡೇಸ್ ರಜಾ ಕೊಡ್ತಾರೆ ಯಜಮಾನ್ರಿಗೆ, ಸೊ ಆ ಟೈಮಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಎಷ್ಟು ದೂರ ಇದೆ, ಯಾವ ದಾರಿಲಿ ಹೋದರೆ ಸ್ವಲ್ಪ ಹತ್ರ ಆಗುತ್ತೆ ಅದನ್ನೆಲ್ಲ ನೋಡ್ತಿದ್ದಾರೆ. ಆಯುಷ್ಗೆ ಅಲ್ಲಿ ಪ್ಲೇಸಸ್ನೆಲ್ಲ ತೋರಿಸ್ತಿದ್ದಾರೆ. ಈ ಗೂಗಲ್ ಮ್ಯಾಪಲ್ಲಿ ಬರುತ್ತಲ್ವ ಒಂದಷ್ಟು ಫೋಟೋಸು, ಸೊ ಅದನ್ನೆಲ್ಲ ತೋರಿಸ್ತಿದ್ದಾರೆ. ಒಟ್ಟಲ್ಲಿ ನೋಡಿ, ಒಂದು ವರ್ಷದಿಂದ ಅಂದ್ಕೊಂಡ್ವಿ, ಒಂದು ವರ್ಷದವರೆಗೂ ಹೋಗ್ಲಿಕ್ಕೇ ಆಗಲಿಲ್ಲ. ಈ ಮನೆಗೆ ಬಂದು ಒಂದು ವರ್ಷ ಆಯಿತು ಆಲ್ರೆಡಿ. ಆಗಸ್ಟು ಟ್ವೆಂಟಿ ಸೆವೆಂತ್ಗೆ ಒಂದು ವರ್ಷ ಕಂಪ್ಲೀಟ್ ಆಯಿತು. ಸೊ ಹೋಗ್ಲಿಕ್ಕೇ ಆಗಲಿಲ್ಲ. ನೋಡಿ, ಅದೇ ತಿಂಗಳಲ್ಲೇ ಮತ್ತೆ ಆ ದೇವಿ ನೆನಪಾಗಿದ್ದಾಳೆ ನಮಗೆ. ಸೊ ಈ ಸಲ ಅಂತೂ ಮಿಸ್ ಮಾಡದೆ ಹೋಗಿ ಬರಬೇಕು ಅಂದ್ಕೊಂಡಿದ್ದೀವಿ. ನೋಡೋಣ, ಶುಕ್ರವಾರ, ಶನಿವಾರ, ಭಾನುವಾರ ಈ ತ್ರೀ ಡೇಸಲ್ಲಿ ಯಾವತ್ತಾದರೂ ಒಂದು ದಿನ ಹೋಗಿ ಬರೋಣ ಅಂದ್ಕೊಂಡಿದ್ದೀವಿ. ಹಾಗೆ ಅನ್ನ ಕೂಡ ಆಗಿದೆ. ಈಗ ಸಿಂಪಲ್ ಆಗಿ ಒಂದು ಮಸಾಲೆಯನ್ನು ರುಬ್ಕೊಳ್ಳೋಣ. ಸೊ ಜಾರ್ಗೆ ನಾನಿಲ್ಲಿ ಹಸಿಮೆಣಸಿನ್ಕಾಯನ್ನು ಹಾಕ್ಕೊಳ್ತಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯನ್ನು ಹಾಕೊಂಬಿಡಿ. ಅದ್ರ ಜೊತೆಗೆ ಎರಡು ಟೊಮ್ಯಾಟೊವನ್ನು ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಕೊತ್ತಂಬರಿ, ಪುದೀನ ಸೊಪ್ಪನ್ನು ಸೇರಿಸ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಮಸಾಲೆ ರೆಡಿ ಆಗುತ್ತೆ. ಸಿಂಪಲ್ ಆಗಿ ಸಾಕು. ಬೇಕು ಅಂದರೆ ಒಂಚೂರು ನೀವು ಹಸಿಕಾಯನ್ನು ಹಾಗೆ ರುಬ್ಕೊಬಹುದು. ಅನ್ನ ಬಿಸಿ ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಬೇಕು. ಅದೊಂದು ಸ್ವಲ್ಪ ತಣ್ಣಗಾಗೋಷ್ಟರಲ್ಲಿ ತರಕಾರಿನ ಒಂದು ಟೆನ್ ಮಿನಿಟ್ಸ್ ನಾವು ಬೇಯಿಸ್ಕೊಳ್ಳೋಣ. ನೋಡಿ, ಬಟಾಣಿ, ಕ್ಯಾರೆಟು, ಬೀನ್ಸು ಮತ್ತು ನೌಕಲ್ಲು ಇಷ್ಟು ತರಕಾರಿಯನ್ನು ಒಂದು ಪಾತ್ರೆಗೆ ಹಾಕೊಂಡು ನೀರು ಮತ್ತು ಉಪ್ಪನ್ನು ಸೇರಿಸಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ. ಅನ್ನ ಸ್ವಲ್ಪ ತಣ್ಣಗಾಗಬೇಕು. ಮಸಾಲೆ ರೆಡಿಯಾಗಿದೆ. ಹಾಗೆ ಈರುಳ್ಳಿನೂ ಕೂಡ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ತರಕಾರಿ ಕೂಡ ಬೇಯ್ತಿದೆ. ತರಕಾರಿ ಬೇಯಲಿ, ಅಷ್ಟರಲ್ಲಿ ಡಿಟಾಕ್ಸ್ ಡ್ರಿಂಕನ್ನು ಕುಡಿಬೇಕು. ಆಗಲೇ ನಾನು ಡಿಟಾಕ್ಸ್ ಡ್ರಿಂಕನ್ನು ರೆಡಿ ಮಾಡಿಟ್ಟಿದ್ದೆ, ಬಟ್ ಕುಡಿಲಿಕ್ಕೆ ಆಗಲಿಲ್ಲ. ಅದು ಫುಲ್ ತಣ್ಣಗಾಗಿದೆ. ಸೊ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತಿದ್ದೀನಿ, ಯಾಕಂದರೆ ತಣ್ಣಗಾಗಿರೋ ಡಿಟಾಕ್ಸ್ ಡ್ರಿಂಕನ್ನು ಕುಡಿದ್ರೂ ಸಹ ನಮ್ಮ ಬಾಡಿಗೆ ಅಷ್ಟೊಂದು ಎಫೆಕ್ಟಿವ್ ಆಗೋದಿಲ್ಲ. ಸೊ ಹಾಗಾಗಿ ಮಾರ್ನಿಂಗ್ ಆದಷ್ಟು ಸ್ವಲ್ಪ ಬೆಚ್ಚಗಿರೋ ನೀರನ್ನೇ ಕುಡಿಬೇಕು. ಹಾಗಾಗಿ ನಾನೊಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಡಿಟಾಕ್ಸ್ ಡ್ರಿಂಕನ್ನು ಒಂದು ಗ್ಲಾಸ್ಗೆ ಹಾಕ್ಕೊಂಡಿದ್ದೀನಿ. ಒಂದು ಕೈಯಲ್ಲಿ ಡಿಟಾಕ್ಸ್ ಡ್ರಿಂಕನ್ನು ಕುಡಿಯೋಣ, ಮತ್ತೊಂದು ಕೈಯಲ್ಲಿ ತವಾ ಪಲಾವ್ನು ಸಹ ಹಾಗೆ ಮಾಡೋಣ ಬನ್ನಿ. ಸೊ ತವಾ ಪಲಾವ್ ಮಾಡಲಿಕ್ಕೆ ನಾನಿಲ್ಲಿ ಬಾಣಲೆಯನ್ನು ಇಟ್ಟು ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆ ಒಂಚೂರು ಬಿಸಿ ಆದಮೇಲೆ ಹೋಲ್ ಸ್ಪೈಸಸ್ನ ಹಾಕ್ಕೊಳ್ತಿದ್ದೀನಿ. ಚಕ್ಕೆ, ಲವಂಗ, ಸೋಂಪು, ಏಲಕ್ಕಿ, ಪುಲಾವ್ ಎಲೆ, ಅನಾನಸು, ಹಾಗೆ ಮರಾಠಿ ಮೊಗ್ಗು ಇಷ್ಟನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಸ್ಪೈಸಸ್ ಎಲ್ಲ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ, ಅರೋಮ ಎಲ್ಲ ಬಿಡೋ ತನಕ. ಸೊ ಒಂಚೂರು ಘಮ್ ಅಂತ ಸ್ಮೆಲ್ ಬರುತ್ತೆ, ಅಲ್ಲಿ ತನಕ ಫ್ರೈ ಮಾಡಿಕೊಂಡು ನಂತರ ನಾನಿಲ್ಲಿ ಈರುಳ್ಳಿಯನ್ನು ಹಾಕೊಳ್ತಿದ್ದೀನಿ. ಸಣ್ಣದಾಗಿ ಈರುಳ್ಳಿಯನ್ನು ಹೆಚ್ಕೊಳ್ಳಿ. ಸೊ ಈರುಳ್ಳಿಯನ್ನು ಹಾಕೊಂಡು ಈರುಳ್ಳಿ ಕೂಡ ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೊಳ್ತಿದ್ದೀನಿ. ಒಂದು ಸ್ಪೂನ್ ಆದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೊಳ್ತಿದ್ದೀನಿ. ಸ್ವಲ್ಪ ಕಡಿಮೆನೇ ಹಾಕೊಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಸೊ ಇದನ್ನು ಸೇರಿಸ್ಕೊಂಡ್ಮೇಲೆ ಇದು ಒಂದೆರಡು ನಿಮಿಷ ನಾವು ಚೆನ್ನಾಗಿ ಹುರಿಬೇಕು. ಆ ಹಸಿ ಸ್ಮೆಲ್ ಹೋಗೋ ತನಕ ಹುರ್ಕೊಳ್ಳೋಣ. ನಂತರ ನಾನಿಲ್ಲಿ ರುಬ್ಕೊಂಡಿರುವಂತಹ ಮಸಾಲೆಯನ್ನು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಸೊ ಹಸಿಮೆಣಸಿನ್ಕಾಯಿ, ಟೊಮ್ಯಾಟೊ, ಕೊತ್ತಂಬರಿ, ಪುದೀನ ಹಾಕಿ ಪೇಸ್ಟನ್ನು ಮಾಡ್ಕೊಂಡಿದ್ವಲ್ವ, ಆ ಪೇಸ್ಟನ್ನು ಹಾಕ್ಕೊಳ್ತಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಕೂಡ ಸೇರಿಸಿ ಹಾಕ್ಕೊಂಡಿದ್ದೀನಿ. ಒಂದೆರಡು ಗ್ಲಾಸ್ನಷ್ಟು ನೀರನ್ನು ಸೇರಿಸ್ಕೊಳ್ಳಿ. ಅದ್ರ ಜೊತೆಗೆ ಧನಿಯಾ ಪುಡಿ ಹಾಗೆ ಅರಿಶಿಣದ ಪುಡಿಯನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಆದಷ್ಟು ಗರಂ ಮಸಾಲವನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ನೋಡಿಕೊಂಡು ಸ್ವಲ್ಪ ಕಡಿಮೆನೇ ಹಾಕೊಳ್ಳಿ. ನಿಮ್ಗೆ ಏನಾದರೂ ಸ್ವಲ್ಪ ಮಸಾಲೆ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಅರ್ಧ ಟೀ ಸ್ಪೂನ್ ಆದಷ್ಟು ಸೇರಿಸ್ಕೊಬೋದು. ಬಟ್ ಇವತ್ತು ನಾನು ಲೈಟಾಗಿ ಮಸಾಲೆ ಹಾಕಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಹಾಗಾಗಿ ಒಂದು ಅರ್ಧ ಟೀ ಸ್ಪೂನ್ ಅಷ್ಟೇ ನಾನು ಗರಂ ಮಸಾಲವನ್ನು ಸೇರಿಸ್ಕೊಂಡಿರೋದು. ಸೊ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಒಂದೆರಡು ನಿಮಿಷ ಹಾಗೆ ಹುರ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ತೇಲ್ ಬರಬೇಕು. ನಂತರ ನಾನಿಲ್ಲಿ ಬೇಯಿಸ್ಕೊಂಡಿರುವಂತಹ ತರಕಾರಿಯನ್ನು ಹಾಕ್ಕೊಳ್ತಿದ್ದೀನಿ. ಆಲ್ಮೋಸ್ಟು ನೈಂಟಿ ಪರ್ಸೆಂಟ್ ತರಕಾರಿ ಬೆಂದಿದೆ, ಇನ್ನೇನು ಟೆನ್ ಪರ್ಸೆಂಟ್ ಬೇಯಬೇಕಷ್ಟೇ. ಸೊ ತರಕಾರಿಯನ್ನೆಲ್ಲ ಆ್ಯಡ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಪ್ಲೇಟ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನೋಡಿ ಪುಲಾವ್ ಗೊಜ್ಜು ರೆಡಿ ಆಗಿದೆ. ಈಗ ವೈಟ್ ರೈಸನ್ನು ಹಾಕ್ಕೊಳ್ಳೋಣ. ವೈಟ್ ರೈಸ್ ಬಿಸಿ ಬಿಸಿ ಹಾಕೊಂಬೇಡಿ, ಸ್ವಲ್ಪ ತಣ್ಣಗೆ ಮಾಡಿನೇ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಪುಲಾವ್ ಮಾತ್ರ. ಪುಲಾವ್ ಗ್ರೇವಿ ರೆಡಿ ಆಗಿತ್ತಲ್ವ, ಅದಕ್ಕೆ ವೈಟ್ ರೈಸನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡೆ. ಸೊ ಈಗ ಇದಕ್ಕೆ ಪ್ಲೇಟ್ನ ಕ್ಲೋಸ್ ಮಾಡಿ ದಮ್ಗಿಡಬೇಕು. ಒಂದೆರಡರಿಂದ ಮೂರು ನಿಮಿಷ ಚೆನ್ನಾಗಿ ದಮ್ಗಿಟ್ರೆ ಆಗ ಅನ್ನಕ್ಕೆಲ್ಲ ಆ ಮಸಾಲೆ ಹೊಂದ್ಕೊಳ್ಳುತ್ತೆ. ಸೊ ಒಂದು ಹತ್ತು ನಿಮಿಷ ಆಗಿದೆ ನೋಡಿ, ರೆಡಿಯಾಗಿದೆ ಬಿಸಿ ಬಿಸಿ ತವಾ ಪಲಾವ್. ಏನು ಗೊತ್ತಾ, ನಾವು ನಾರ್ಮಲ್ ಆಗಿ ಕುಕ್ಕರಲ್ಲಿ ಮಾಡ್ತೀವಲ್ವ, ಸೊ ಅದಕ್ಕಿಂತ ಈಸಿಯಾಗಿ ಮಾಡಬಹುದು. ಇದು ಟೇಸ್ಟು ಅಷ್ಟೇ, ಅದೊಂಥರ ಡಿಫ್ರೆಂಟ್ ಆಗಿರುತ್ತೆ, ಇದೊಂಥರ ಡಿಫ್ರೆಂಟ್ ಆಗಿರುತ್ತೆ. ಕುಕ್ಕರಲ್ಲಿ ಮಾಡೋ ಪಲಾವ್ಗೆ ನಾವು ಅಕ್ಕಿ ಜೊತೆನೇ ಮಸಾಲೆಯನ್ನು ಹಾಕಿ ಬೇಯಿಸ್ಕೊಳ್ಳೋದ್ರಿಂದ ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಸೊ ಇದು ನಾವು ನಾರ್ಮಲಾಗಿ ಪುಲಾವ್ ಗೊಜ್ಜನ್ನು ಮಾಡಿ ನಂತರ ವೈಟ್ ರೈಸನ್ನು ಹಾಕಿ ಕಲಿಸ್ತೀವಲ್ವ, ಸೊ ಇದೊಂಥರ ಡಿಫ್ರೆಂಟಾಗಿ ಟೇಸ್ಟ್ ಕೊಡುತ್ತೆ. ಒಟ್ಟಲ್ಲಿ ಎರಡೂ ಕೂಡ ಟೇಸ್ಟ್ ಇರುತ್ತೆ ಗೊತ್ತಾ, ಸೂಪರ್ ಆಗಿರುತ್ತೆ. ಸೊ ಟೈಮ್ ಇದ್ದಾಗ ಆ ರೀತಿ ಮಾಡ್ಕೊಬೋದು, ಟೈಮ್ ಇಲ್ಲ ಅಂದಾಗ ಈ ರೀತಿ ಮಾಡ್ಕೊಬೋದು. ಮತ್ತು ಇನ್ನೊಂದ್ಸಲ ಯಾವಾಗಲೂ ಕುಕ್ಕರಲ್ಲಿ ಮಾಡಿ ವೆಜಿಟೇಬಲ್ಸ್ ಪುಲಾವ್ನ ತಿಂದು ತಿಂದು ಬೋರ್ ಆಗಿರುತ್ತೆ ಅಂದಾಗೂ ಕೂಡ ನಾವು ಈ ರೀತಿ ತವಾ ಪುಲಾವ್ನ ಮಾಡ್ಕೊಬೋದು ಆರಾಮಾಗಿ. ಸೊ ಏನು ಒಂದು ಕಡೆ ವೆಜಿಟೇಬಲ್ಸ್ನ ಕಟ್ ಮಾಡ್ಕೊಳ್ತಿದ್ರೆ, ಮತ್ತೊಂದು ಕಡೆ ಅನ್ನಕ್ಕಿಟ್ಟಿದ್ರೆ, ಇನ್ನೊಂದು ಕಡೆ ಸಿಂಪಲಾಗಿ ಮೂರು ಇಂಗ್ರೀಡಿಯೆಂಟ್ಸ್ನ ಹಾಕಿ ಮಸಾಲೆ ರುಬ್ಕೊಂಡ್ರೆ ಸಾಕು. ಹತ್ತು ನಿಮಿಷದಲ್ಲಿ ನಾವು ತವಾ ಪಲಾವ್ನ ಮಾಡ್ಕೊಂಬಿಡ್ಬಹುದು. ಸೊ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ಮಿಸ್ ಮಾಡಬೇಡಿ. ಯಜಮಾನ್ರು ಮತ್ತು ಆಯುಷ್ ಇಬ್ರು ಕೂಡ ತಿಂಡಿನ ತಿನ್ಕೊಂಡು ಕೆಲಸಕ್ಕೆ ಮತ್ತು ಸ್ಕೂಲ್ಗೆ ಹೊರಟ್ರು. ಸೊ ಈಗ ನಾನು ರಂಗೋಲಿಯನ್ನು ಹಾಕಬೇಕು, ಹಾಗಾಗಿ ಕಲರ್ಸ್ನ ಹೇಗಿದ್ರು ತಂದಿದ್ದೆ ಅಲ್ವಾ, ಸೊ ಕಲರ್ಸ್ನೆಲ್ಲ ಫಿಲ್ ಮಾಡ್ಕೊಳ್ತಿದ್ದೀನಿ. ಆಗ ವೈಟ್ ರಂಗೋಲಿ ಪುಡಿನೂ ಕೂಡ ಖಾಲಿಯಾಗಿತ್ತು. ಸೊ ಅದನ್ನೆಲ್ಲ ಫಿಲ್ ಮಾಡ್ಕೊಳ್ಳೋಣ ಅಂತ ಹೇಳಿ ತೆಗ್ದಿಟ್ಟಿದ್ದೀನಿ. ನಮ್ಮ ಲಕ್ಕಿ ಮಾತ್ರ ನೋಡಿ ಹೋಲಿ ಸೆಲೆಬ್ರೇಟ್ ಮಾಡ್ತಿದ್ದಾನೆ. ಸೊ ಕಲರ್ಸ್ನೆಲ್ಲ ತಗೊಂಡು ಕೈಗೆ, ಕಾಲ್ಗೆ, ಮುಖಕ್ಕೆ ಮತ್ತು ತಲೆ ಮೇಲೇನೂ ಕೂಡ ಒಂಚೂರು ಸುರ್ಕೊಂಡಿದ್ದಾನೆ ಗೊತ್ತಾ.
ಸೊ ಯೆಲ್ಲೋ ಕಲರು ಮತ್ತು ರೆಡ್ ಕಲರನ್ನು ತೊಗೊಂಬಂದಿದ್ದೀನಿ. ಕಲರ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಸೊ ಎಷ್ಟು ಡಾರ್ಕ್ ಇದೆ ಗೊತ್ತಾ ಕಲರ್ಸು. ನೋಡಿ, ರೆಡ್ ಕಲರು ಮತ್ತು ಯೆಲ್ಲೋ ಕಲರನ್ನು ತೊಗೊಂಬಂದಿದ್ದೀನಿ. ಕಲರ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಅದ್ರ ಕಾಂಬಿನೇಷನು ಕೂಡ ಚೆನ್ನಾಗಿದೆ ಕಲರ್ಸು. ನಮ್ಮ ಪುಟಾಣಿಗಂತೂ ಎತ್ತ ತಿರುಗಿ ನೋಡಿದ್ರು ರಂಗೋಲಿ ಪುಡಿ ಮೇಲೇ ಕೈ ಕಣ್ಣು ಎಲ್ಲನೂ ಇದೆ. ಸೊ ಅವನು ನಾರ್ಮಲ್ ಆಗಿ ಈ ದೇವ್ರ ಮನೆಯಲ್ಲೇ ಅರಿಶಿನ ಕುಂಕುಮ ಬಿಡೋದಿಲ್ಲ ಅವನು. ಇನ್ನು ಇಷ್ಟೊಂದು ಕಲರ್ಸ್ ನೋಡಿದಾಗ ಅವ್ನು ಬಿಡ್ತಾನ? ಸೊ ನನ್ನ ಮಗ ಹೋಲಿ ಸೆಲೆಬ್ರೇಟ್ ಮಾಡ್ಕೊಂಡೇ ಬಿಟ್ಟ. ಒಂದಷ್ಟು ಮನೆ ಮುಂದೆ ಎಲ್ಲ ಚೆಲ್ಲಾಡ್ದ. ಈ ಗ್ರೀನ್ ಕಲರ್ ಕಲರ್ಸ್ನ ಕೊಟ್ಟಿದ್ದೆ, ಅದ್ರ ಜೊತೆಗೆ ಪಿಂಕ್ ಕಲರ್ ರಂಗೋಲಿ ಪುಡಿನೂ ಕೂಡ ಕೊಟ್ಟಿದ್ದೆ. ಸೊ ತುಂಬ ಇಷ್ಟಪಟ್ಟು ಆಟ ಆಡ್ಕೊಂಡಿದ್ದ. ಒಂಚೂರು ಡಾಟ್ ಇಡೋದು, ಗೆರೆ ಎಳೆಯೋದು, ನಾನು ರಂಗೋಲಿ ಹಾಕ್ತೀನಲ್ವ ಅದೇ ರೀತಿ ಒಂಚೂರು ಮಾಡ್ಕೊಂಡಿದ್ದ. ನಂತರ ಕೈಗೆ ಎತ್ಕೊಂಬಂದು ಮೆತ್ಸೋದು ನನಗೆ, ಮತ್ತು ಮುಖಕ್ಕೆ ಮೆತ್ಸೋದು, ಈ ರೀತಿ ಹೋಲಿ ಸೆಲೆಬ್ರೇಟ್ ಮಾಡ್ಕೊಂಡ. ತೀರಾ ಕಟ್ಟಾಕ್ದಂಗೆ ಹಾಕಬಾರ್ದು ಮಕ್ಕಳಿಗೆ. ಏನಾದರೂ ಕೇಳಿದಾಗ ಸೊ ಕೊಡೋ ವಸ್ತುನ ಕೊಡಬೇಕು, ಆಟ ಆಡಿಸ್ಬೇಕು. ಸೊ ಅದೊಂದಿದೆ ನನ್ನ ತಲೆಯಲ್ಲಿ. ಸೊ ತೀರಾ ಅಂತೂ ಕಟ್ಟಾಕ್ಲಿಕ್ಕೆ ಹೋಗೋದಿಲ್ಲ ಲಕ್ಕಿನ ಈ ಥರದ ವಿಷಯದಲ್ಲೆಲ್ಲ. ಆಟ ಆಡಲಿಕ್ಕೆ ಫ್ರೀ ಬಿಡ್ತೀವಿ ಅಂತ ಹೇಳಿ ಅವನನ್ನು ನೋಡ್ದೇ ಇದ್ದರೆ ಅದು ಅಷ್ಟು ರಂಗೋಲಿ ಪುಡಿನ ಬಾಯಿಗೆ ಹಾಕೊಳ್ಳೋದಂತೂ ಗ್ಯಾರಂಟಿ. ಬಟ್ ಅವ್ನ ಮುಂದೆನೇ ಇದ್ದು ಒಂದು ಸ್ವಲ್ಪ ಹೊತ್ತು ಆಟ ಆಡಿಸಿ ನಂತರ ಅದನ್ನೆಲ್ಲ ಕ್ಲೀನ್ ಮಾಡಿ ಈಗ ರಂಗೋಲಿ ಹಾಕಲಿಕ್ಕೆ ಬಂದಿದ್ದೀನಿ. ಸೊ ಕೆಲವೊಂದು ಟೈಮು ಗೇಟ್ ಹತ್ರ ಮರಳೆಲ್ಲ ಇದೆ, ಗೇಟ್ ಕಡೆ ಬಂದಾಗ ಒಂದು ಸ್ವಲ್ಪ ಹೊತ್ತು ಅದರಲ್ಲೂ ಕೂಡ ಆಟ ಆಡಲಿಕ್ಕೆ ಹೋಗ್ತಾನೆ. ಸೊ ಅವನನ್ನು ನೋಡ್ಕೊಂಡೇ ಇರಬೇಕು, ಇಲ್ಲಾಂದರೆ ಒಂಚೂರು ಬಾಯಿಗೆತ್ತು ಹಾಕೊಂಡ್ಬಿಡ್ತಾನೆ. ಮಣ್ಣನ್ನು ಹಾಕೊಳ್ಳೋದಿಲ್ಲ, ಈ ಕಲ್ಲನ್ನು ಹುಡುಕ್ತಾನೆ. ಕಲ್ಲು ಸಿಕ್ಕಿದ್ರೆ ಸಾಕು ಹಾಕೊಂಡು ಸುಮ್ಮನೆ ದವಡೆಯಲ್ಲಿ ಇಟ್ಕೊಂಡಿರ್ತಾನೆ ನನ್ನ ಮಗ. ಕೈಲಿ ಇಟ್ಕೊಂಡಿರ್ತಾನೆ. ಕಲ್ಲೇನಾದರೂ ಸಿಕ್ಕಿದ್ರೆ ನನ್ನ ಮುಖನ ನೋಡ್ತಾನೆ. ನಾನೇ ಅಂತಲ್ಲ, ಆಯುಷ್ ಇದ್ರು ಕೂಡ ಅವರಪ್ಪ ಇದ್ರು ಕೂಡ ಮುಖನ ನೋಡ್ತಾನೆ. ಸೊ ತೋರಿಸ್ತಾನೆ ನಮಗೆ ಕೈಲಿರೋದು. ನಾವೇನಾದರೂ ಸ್ವಲ್ಪ ಕೋಪ ಮಾಡ್ಕೊಳ್ಳಂಗೆ ಏನಾದರೂ ಮುಖ ಇಟ್ಕೊಂಡ್ರೆ, ಕಣ್ಣೆಲ್ಲ ಸ್ವಲ್ಪ ದೊಡ್ಡದು ಮಾಡಿದ್ರೆ ಸೊ ಕೋಪ ಮಾಡ್ಕೊಂಡಿದ್ದಾರೆ ಅಂತ ಬಿಸಾಡ್ಬಿಡ್ತಾನೆ, ಇಲ್ಲಾಂದರೆ ನಗಿಸ್ತಾನೆ. ಆ ಟೈಮಲ್ಲಿ ನಾವು ಅವ್ನ ಕೈಯಲ್ಲಿ ಕಲ್ಲಿರೋದನ್ನು ನೋಡ್ದೇನೆ ಒಂಚೂರು ಏನಾದರೂ ಸ್ಮೈಲ್ ಮಾಡಿದ್ರೆ ಸಾಕು, ಫಟ್ ಅಂತ ತೊಗೊಂಡು ಬಾಯಿಗೆ ಹಾಕ್ಕೊಳ್ತಾನೆ. ಸೊ ಆಗಾಗ ಈ ರೀತಿ ಮಾಡ್ತಿರ್ತಾನೆ. ನನ್ನ ಕೈಯಲ್ಲಿ ಒಂದೆರಡು ಒದೆನೂ ಕೂಡ ಬೀಳ್ತಿರುತ್ತೆ. ಹಾಗೆ ಪುಟ್ಟದಾಗಿ ಬ್ಯೂಟಿಫುಲ್ ಆಗಿ ಒಂದು ರಂಗೋಲಿಯನ್ನು ಹಾಕಿದೆ. ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ? ಕಲರ್ಸು ಕೂಡ ಎತ್ತಿ ಕಾಣಿಸ್ತಿದೆ, ಚೆನ್ನಾಗಿದೆ ಒಟ್ಟಲ್ಲಿ. ನಂಗಂತೂ ಇಷ್ಟ ಆಯಿತು ಇವತ್ತಿನ ರಂಗೋಲಿನೂ ಕೂಡ. ಹಾಗೆ ಈ ಮೇನ್ ಡೋರಿನ ಮೇಲೆ ನಾನು ಗೆಜ್ಜೆ ವಸ್ತ್ರವನ್ನು ಹಾಕಿರ್ತೀನಿ. ಸೊ ಆಗಲೇ ಲಕ್ಕಿನ ಸೊಂಟದ ಮೇಲೆ ಕೂರಿಸ್ಕೊಂಡು ಗೇಟ್ ಕಡೆ ಹೋಗೋಣ ಅಂತ ಹೋಗ್ತಿದ್ನ, ಅದನ್ನು ಫಟ್ ಅಂತ ಇಟ್ಕೊಂಡು ಆ ಗೆಜ್ಜೆ ವಸ್ತ್ರನ ಎಳ್ದೇ ಬಿಟ್ಟು ಅದು ಕೆಳಗಡೆ ಬಿದ್ದೋಯ್ತು. ಈಗ ಅರಶಿನ ಕಲಸ್ಕೊಂಡು ಅದನ್ನೇ ಪೇಸ್ಟ್ ಮಾಡ್ತಿದ್ದೀನಿ. ಸೊ ಈ ವ್ಲಾಗ್ ಇನ್ನೂ ಇದೆ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಇದನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತಿನ ಈ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ದಯವಿಟ್ಟು ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡದೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ತಪ್ಪದೆ ನನ್ನ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಕೂಡ thank you so much. Bye.